ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಧಾರವಾಡದಲ್ಲಿಂದು ವಿಶೇಷವಾಗಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ದಿನಪತ್ರಿಕೆಗಳನ್ನು ಮುಂಜಾನೆ ಸರಿಯಾದ ಸಮಯಕ್ಕೆ ಓದುಗರಿಗೆ ತಲುಪಿಸಿ ಮಾಹಿತಿ ಒದಗಿಸುವ ಪತ್ರಿಕಾ ವಿತರಕರ ಸೇವೆಗಳನ್ನು ಗುರುತಿಸಿ ಗೌರವಿಸುವ ಮತ್ತು ಅವರ ಕೆಲಸದ ಕಠಿಣತೆಯನ್ನು ಶ್ಲಾಘಿಸುವ ವಿಶೇಷ ದಿನವಾಗಿತ್ತು. ಮಳೆ, ಚಳಿ, ಗಾಳಿ ಯಾವುದನ್ನೂ ಲೆಕ್ಕಿಸದೆ ಪತ್ರಿಕೆ ತಲುಪಿಸುವ ವಿತರಕರ ಶ್ರಮಕ್ಕೆ ಬೆಲೆ ನೀಡುವ ವಿಶೇಷ ದಿನವಿದು. ಪತ್ರಿಕೋದ್ಯಮದ ಬೆಳವಣಿಗೆಯಲ್ಲಿ ವಿತರಕರದ್ದು ಬಹುದೊಡ್ಡ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಕೊರೆಯುವ ಚಳಿ ಇರಲಿ, ಸುರಿಯುವ ಮಳೆ ಇರಲಿ, ಮನೆಯಲ್ಲಿ ಕಹಿ ಸಿಹಿ ಘಟನೆ ಇರಲಿ, ಇವರ ಕಾಯಕ ಮಾತ್ರ ನಿರಂತರ. ನಸುಕಿನಲ್ಲಿ ಎದ್ದು ಪತ್ರಿಕೆ ವಿತರಿಸುವ ಮೂಲಕ ಪ್ರಚಲಿತ ಘಟನೆಗಳನ್ನು ಜನರಿಗೆ ತಲುಪಿಸುವ ಕಾರ್ಯದಲ್ಲಿ ತೊಡಗಿರುವ ವಿತರಕರ ಭವಿಷ್ಯ ಸುಧಾರಣೆಯಾಗಲಿ ಎಂದು ಆಶಯವಾಗಿದೆ. ಪತ್ರಿಕಾ ವಿತರಕರಿಗೂ ವಿಮಾ ಸೌಲಭ್ಯ ಕಲ್ಪಿಸಬೇಕಿದೆ. ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಬೇಕು. ಕೆಲಸದ ವೇಳೆಯಲ್ಲಿ ಮೃತಪಟ್ಟರೆ ಕುಟುಂಬಕ್ಕೆ 10 ಲಕ್ಷ ಪರಿಹಾರ ನೀಡಬೇಕು. ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ನೀಡಬೇಕು. ವೈದ್ಯಕೀಯ ಚಿಕಿತ್ಸೆ, ಅಪಘಾತದ ಪರಿಹಾರ ಮತ್ತು ಪ್ರಮುಖ ಕಾಯಿಲೆಗಳಿಗೆ ಚಿಕಿತ್ಸೆಗಾಗಿ ಸರ್ಕಾರದಿಂದ ಪರಿಹಾರ ಕಂಡುಕೊಳ್ಳಲು ಸಹಾಯ ನೀಡಬೇಕು. ಪತ್ರಿಕೆ ಹಂಚುವ ವಿತರಕರಿಗೆ ಎಲೆಕ್ಟ್ರಿಕ್ ಬೈಕ್ ಖರೀದಿಸಲು ಸಬ್ಸಿಡಿ ರೂಪದಲ್ಲಿ ಸಹಾಯಧನ ನೀಡುವ ಜೊತೆಗೆ ಶೂನ್ಯ ಬಡ್ಡಿ ದರದಲ್ಲಿ ವಾಹನ ಖರೀದಿಸಲು ಸಹಾಯಧನ ನೀಡಬೇಕು ಎಂಬ ವಿಚಾರವನ್ನು ಪತ್ರಿಕಾ ವಿತರಕರು ಸರ್ಕಾರವನ್ನು ವಿನಂತಿಸುವ ಮೂಲಕ ಹಂಚಿಕೊಂಡರು. ವಿಶೇಷ ದಿನವನ್ನು ಆಚರಿಸುವ ಸಮಯದಲ್ಲಿ ಶಿವರಾಮ ಸಿರ್ಗುಪ್ಪಿ, ನಾಗರಾಜ್ ಕುಲಕರ್ಣಿ, ಕೃಷ್ಣ ಕುಲಕರ್ಣಿ, ಶಶಿ ಕಬ್ಬೂರ್, ಶಿವಪ್ರಸಾದ ಹಲಗಿ, GA Badami, Patrappa Ingadal, Suresh Sunagar, Sridhar Paste, Manjunath Hiremath, Shashikant Nilakari, Manohar Mathapati, Venkatesha Modaliyara, Jagadish Avagan, Shekhar Belur, Raju Manthed, Girish Myageri, Ravi Malligwad, Ayub Makhandar, Santosh Rokade, Shivu Katare, Manju Katare, Karthik Niranjan ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಪ್ರಮುಖ ಪತ್ರಿಕೆಯ ಸಿಬ್ಬಂದಿಗಳು ಕೂಡ ಈ ಸಮಯದಲ್ಲಿ ಹಾಜರಿದ್ದು ವಿತರಕರ ಸಂತಸದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ವಿತರಕರಿಗೆ ದಿನಾಚರಣೆ ಶುಭಾಶಯಗಳು. ಧಾರವಾಡದಲ್ಲಿ ಎಲ್ಲ ಪೇಪರ್ ವ್ಯೂವರ್ಸ್ ನಮ್ಗೆ ಸಪೋರ್ಟ್ ಮಾಡಿ ಇವತ್ತು ಹಾಕರ್ಸ್ ಡೇನ ಆಚರಿಸ್ತಾರೆ. ಅವ್ರಿಗೆಲ್ಲರಿಗೆ ಧನ್ಯವಾದಗಳು.
ಧಾರವಾಡ ಶಹರ ಪತ್ರಿಕಾ ವಿತರಕರ ವತಿಯಿಂದ ಹಮ್ಮಿಕೊಳ್ಳಲಾದ ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಎಲ್ಲ ಪತ್ರಿಕಾ ಪತ್ರಿಕಾ ವರದಿಗಾರರು ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ವತಿಯಿಂದ ಧಾರವಾಡ ಶಹರದಲ್ಲಿ ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಸೌಹಾರ್ದಯುತವಾಗಿ ಆಚರಿಸಿ, ಈ ಪತ್ರಿಕಾ ವಿತರಕರ ಸಮಸ್ಯೆ ಎಲ್ಲವನ್ನು ಸ್ಪಂದಿಸಿ, ಧಾರವಾಡ ಶಹರದಲ್ಲಿ ಇಂದು ವಿಜೃಂಭಣೆಯಿಂದ ಪತ್ರಿಕಾ ದಿನಾಚರಣೆಯನ್ನು, ವಿತರಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ಪತ್ರಿಕಾ ವಿತರಕರಿಗೆ ಆಗುವ ಸಮಸ್ಯೆ, ಆಗುವ ತೊಂದರೆಗಳನ್ನು ಎಲ್ಲ ಥರದಿಂದನೂ ಪತ್ರಿಕಾ ವಿತರಕರು ಸಮಸ್ತವಾಗಿ ನಿಭಾಯಿಸಿ, ಪತ್ರಿಕಾ ಓದುಗರಿಗೆ ದಿನನಿತ್ಯ ಪತ್ರಿಕೆ ನಿಗದಿತ ಸಮಯದಲ್ಲಿ ವಿತರಣೆ ಮಾಡಿ, ಆ ಒಂದು ದೃಷ್ಟಿಯಿಂದ ಪತ್ರಿಕಾ ದಿನಾಚರಣೆಯನ್ನು, ಪತ್ರಿಕಾ ವಿತರಕರ ದಿನಾಚರಣೆಯನ್ನು ಆಚರಿಸುವುದು ವಾಡಿಕೆ. ಈ ಸಲವೂ ಕೂಡ ಪ್ರತಿ ಸಲದಂತೆ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ವತಿಯಿಂದ ಎಲ್ಲ ವಿತರಕರಿಗೂ ಸಹಿತ ಆ ಸೌಹಾರ್ದಯುತವಾಗಿ ಆಚರಿಸಲು ಅವರೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ನಮಗೆಲ್ಲ ಶುಭ ಹಾರೈಸಿದ್ದಕ್ಕಾಗಿ ಧನ್ಯವಾದಗಳನ್ನು. ಸಮಸ್ತ ಪತ್ರಿಕೆಯನ್ನು ವಿಜಯ ಕರ್ನಾಟಕ, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್, ಕನ್ನಡಪ್ರಭ, ಇಂಡಿಯನ್ ಎಕ್ಸ್ಪ್ರೆಸ್, ಸಂಯುಕ್ತ ಕರ್ನಾಟಕ, ವಿಜಯವಾಣಿ, ಎಲ್ಲ ಸಮಸ್ತ ಪತ್ರಿಕೆಗಳ ಅಧಿಕಾರಿಗಳು ಇಲ್ಲಿ ಸಮಸ್ತವಾಗಿ ಅಂದರೆ ಸೇರಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದು, ನಮಗೂ ಕೂಡ ಸೌಹಾರ್ದಯುತವಾಗಿ ಎಲ್ಲ ಪತ್ರಿಕಾ ಅಧಿಕಾರಿಗಳು ನಮಗೆ ಸಹಯೋಗವನ್ನು ಕೊಟ್ಟು.
ಪತ್ರಿಕೆಯ ಮಾಲೀಕರಿಗೆ ಹಾಗೂ ಅವರ ಸಿಬ್ಬಂದಿಗೆ ನಮ್ಮ ಧಾರವಾಡ ಪತ್ರಿಕಾ ವಿತರಕರಿಂದ ಶುಭಾಶಯಗಳು.